ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಕಥೆನ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೃದಯದ ಒಡತಿ ಅಧ್ಯಾಯ ಎಂಬತ್ತು. ಶಾಲಿನಿಯ ಮೃತದೇಹ ಮನೆ ತಲುಪಿತ್ತು. ಪ್ರಾಚಿ ತಾನೇ ಖುದ್ದಾಗಿ ಒಂದಷ್ಟು ಜನರಿಗೆ ಫೋನ್ ಮಾಡಿ ವಿಷಯ ಮುಟ್ಟಿಸಿದ್ದಳು. ಅಜ್ಜ ಅಜ್ಜಿ ಬರಲು ನಿರಾಕರಿಸಿದರು. ಮಾಧವಿ ಬಂದವಳು ಒಂದಷ್ಟು ಹೊತ್ತು ಅಳುತ್ತಾಳೆ. ನಂತರ ತನ್ನ ಲೇಡೀಸ್ ಕ್ಲಬ್ ಗ್ರೂಪ್ನಲ್ಲಿ ಶಾಲಿನಿ ಸತ್ತೋಗಿರುವ ಪೋಸ್ಟ್ ಹಾಕುತ್ತಾ ಒಂದೆಡೆ ಕೂರುತ್ತಾಳೆ. ರವಿಕಾಂತ್ ಹೇಳಿದಂತೆ ಗ್ರಂಥ್ ಶಾಂತಿಧಾಮದಲ್ಲಿ ಮುಂದಿನ ಕಾರ್ಯಕ್ಕೆ ಸಿದ್ಧತೆ ನಡೆಸತೊಡಗಿದ್ದ. ಬಂದವರೆಲ್ಲ ಪ್ರಾಚಿಗೆ ಸಮಾಧಾನ ಹೇಳಿ ಹೋಗುತ್ತಿದ್ದರು. ಅವಳು ಮಾತ್ರ ಏನೂ ನಡೆದೇ ಇಲ್ಲ ಎಂಬಂತೆ ಸುಮ್ಮನಿದ್ದಳು. ದುಷ್ ಅವಳ ಕೈ ಹಿಡಿದವ, ಅತ್ತು ಬಿಡು ಪ್ರಾಚಿ, ಮನಸ್ಸಿನಲ್ಲಿ ಇಟ್ಟುಕೊಂಡು ಕೊರಗಬೇಡ ಎಂದಿದ್ದ. ಇಲ್ಲ ದುಷ್, ನಂಗೆ ಅಳು ಬರ್ತಿಲ್ಲ. ಹಾಗಿರುವಾಗ ಹೇಗೆ ಅಳೋದು? ಸುಮ್ಮನೆ ಡ್ರಾಮಾ ಮಾಡೋದಕ್ಕೆ ನನಗೆ ಬರೋದಿಲ್ಲ. ನನ್ನ ನೆನಪಿನಲ್ಲಿ ಡ್ಯಾಡಿ ಮಮ್ಮಿ ನನ್ನ ಆಟ ಆಡಿಸಿದ್ದು, ಇಬ್ಬರು ಕಚಗುಳಿ ಕೊಟ್ಟು ನಗಿಸಿದ್ದು, ಮಮ್ಮಿ ತುತ್ತಿಟ್ಟು ಮಡಿಲಲ್ಲಿ ಮಲಗಿಸಿಕೊಂಡು ಜೋಗುಳ ಹಾಡಿದ್ದೇ ಇನ್ನೂ ಹಸಿರಾಗಿದೆ. ಅದು ಹಾಗೆಯೇ ಇದ್ದು ಬಿಡಲಿ, ಇದ್ಯಾವುದೂ ನನ್ನ ನೆನಪಿನಲ್ಲಿ ಉಳಿಯುವುದು ಬೇಡ ಎಂದಿದ್ದಳು. ಓಕೆ ಫೈನ್ ಎಂದವ, ನೀನು ನಿನ್ನ ವ್ಯಕ್ತಿತ್ವ ಎಲ್ಲವೂ ವಿಭಿನ್ನ ಎಂದಿದ್ದ. ಪುರೋಹಿತರು ಬಂದಿದ್ದರು. ಎಲ್ಲರ ಕೈಯಿಂದ ಶಾಲಿನಿಯ ಶವಕ್ಕೆ ಪೂಜೆ ನಡೆದಿತ್ತು. ದುಷ್ ಮಗನ ಸ್ಥಾನದಲ್ಲಿ ನಿಂತು ಪೂಜೆ ಮಾಡಿದ್ದ. ಅಲ್ಲಿಂದ ಶಾಂತಿಧಾಮದತ್ತ ಪಾರ್ಥಿವ ಶರೀರವನ್ನು ಕೊಂಡೊಯ್ಯಲಾಯಿತು. ಇದ್ದದ್ದು ಸ್ವಲ್ಪ ಜನರಷ್ಟೇ. ಶಾಲಿನಿ ಏನು ಯಾವುದೇ ಜನರನ್ನು ಸಂಪಾದಿಸಿರಲಿಲ್ಲ. ಅಂತಿಮ ಕಾರ್ಯ ಮುಗಿಸಿ ಎಲ್ಲರೂ ಅಲ್ಲಿಂದಲೇ ಹೊರಟು ಹೋದರೆ ಮನೆಯವರೆನಿಸಿಕೊಂಡವರು ಮಾತ್ರ ಉಳಿದಿದ್ದರು. ಪ್ರಾಚಿ ಬಿಸಿ ನೀರಿನಲ್ಲಿ ಮಿಂದು ಬಂದವಳು ತನ್ನ ಕೂದಲನ್ನು ಹಾರಲು ಬಿಟ್ಟು ಟೆರೇಸ್ ಏರಿ ಆಕಾಶವನ್ನೇ ದಿಟ್ಟಿಸುತ್ತಿದ್ದಳು. ರವಿಕಾಂತ್ ಅರಸಿ ಬಂದಿದ್ದರು. ಇದೆಲ್ಲ ಹೇಗಾಯಿತು ಎಂದಿದ್ದರು. ಪ್ರಾಚಿ ಅವರತ್ತ ನೋಡದೆ ಬೆಳಿಗ್ಗೆಯ ಘಟನೆ ವಿವರಿಸಿದ್ದಳು. ನಾನು ತಪ್ಪು ಮಾಡಿದೆ ಅನ್ನಿಸುತ್ತೆ ಮಾವ. ಅಷ್ಟಕ್ಕೂ ಅವರು ಆ ವ್ಯಕ್ತಿ ಮನೆಗೆ ಹೋಗ್ತಾರೆ ಅಂತ ನಾನು ಅಂದ್ಕೊಂಡೆ. ಆದರೆ ಅವರು ಆತ್ಮಹತ್ಯೆ ಮಾಡಿಕೊಳ್ತಾರೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಏನು ಹೇಳ್ತಿದ್ದೀಯಮ್ಮ ನೀನು? ಶಾಲಿನಿದು ಆಕ್ಸಿಡೆಂಟ್ ಅಲ್ವಾ? ಇಲ್ಲ ಅಂಕಲ್, ನನಗೂ ಈಗಷ್ಟೇ ಗೊತ್ತಾಗಿದ್ದು. ಇನ್ಸ್ಪೆಕ್ಟರ್ ಕಾಲ್ ಮಾಡಿದರು. ಲಾರಿ ಡ್ರೈವರ್ ಸಿಕ್ಕಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನಂತೆ. ಆಕೆ ರಸ್ತೆಯ ಕೊನೆಯಲ್ಲಿ ನಿಂತಿದ್ರು. ಗಾಡಿ ಬರುವ ಸಮಯಕ್ಕೆ ಸರಿಯಾಗಿ ಎದುರಾಗಿ ಓಡಿ ಬಂದದ್ದು. ಆ ಕ್ಷಣ ಲೋಡ್ ಆಗಿರೋ ಗಾಡಿ ನಿಲ್ಲಿಸೋದು ಸಾಧ್ಯ ಆಗದೆ ಹೋಯಿತು. ಬೇಕಿದ್ರೆ ಅಲ್ಲಿನ C C T V footage check ಮಾಡಿ ಎಂದನಂತೆ. ಅದರಂತೆ ಸಿ ಸಿ ಟಿ ವಿಯಲ್ಲಿ ಚೆಕ್ ಮಾಡಿದಾಗ ಅವನು ಹೇಳಿದ ಸತ್ಯ ಅಂತ ಗೊತ್ತಾಗಿದೆ. ನಾನೇ ಕೇಸ್ ಫೈಲ್ ಮಾಡೋದು ಬೇಡ, ಅವನನ್ನು ಬಿಟ್ಟು ಬಿಡಿ ಅಂತೇಳಿದೆ ಎಂದಿದ್ದಳು. ಹಾಮ್ಮ, ಬಹುಶಃ ನಿನ್ನ ತಾಯಿಗೆ ತಾನು ಮಾಡಿದ ಪಾಪಕರ್ಮಗಳ ಅರಿವಾಗಿರಬೇಕು. ಅದಕ್ಕೆ ಜೀವದ ಮೇಲೆ ಜಿಗುಪ್ಸೆ ಮೂಡಿ ಈ ರೀತಿ ಅಂತ್ಯ ಮಾಡಿಕೊಂಡಿದ್ದಾರೆ. ಒಂದು ವೇಳೆ ಆಕೆ ಅಪಘಾತದಲ್ಲಿ ಬದುಕಿ ಉಳಿದಿದ್ರೆ ನೀನು ಕ್ಷಮಿಸುತ್ತಿದ್ದೆಯಾ?
ಇಲ್ಲ ಮಾವ, ಅದೇಗೆ ಸಾಧ್ಯ? ಇಷ್ಟು ವರ್ಷದ ಅವರ ಮೇಲಿನ ನನ್ನ ಕೋಪ ಬೇಸರ ಮರೆಯಾಗೋದಕ್ಕೆ ಸಾಧ್ಯನಾ? ನಾನು ಕ್ಷಮಿಸಿದೆ ಅಂತಾನೆ ಇಟ್ಕೊಳ್ಳಿ, ಅದರರ್ಥ ಅವ್ರು ನನ್ನ ಒಂದು ಕ್ಷಮೆಗೋಸ್ಕರ ಸಾವಿನ ಬಾಗಿಲಿಗೆ ಹೋಗಿ ಬರಬೇಕಾಯಿತು ಅನ್ನೋದಾ? ಗ್ರಂಥ್ ಅಲ್ಲಿಂದ ದೀಪು ಸ್ಕೂಲ್ ಬಳಿ ಹೋಗಿ ಎಕ್ಸಾಮ್ ಮುಗಿದ ನಂತರ ಅವಳನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗಿದ್ದ. ನಿಶು ಖುಷಿಯಾದವಳು ದೀಪುವನ್ನು ತಬ್ಬಿ ಜ್ಯೂಸ್ ಕೊಟ್ಟು ಉಪಚರಿಸುತ್ತಾಳೆ. ಗ್ರಂಥ್ ಅವಳಿಗೆ ಶಾಲಿನಿ ಸಾವಿನ ವಿಷಯ ಹೇಳಿರಲಿಲ್ಲ. ಈಗ ಹೇಳಿದಾಗ ತಾನು ಬರುತ್ತಿದ್ದೆ ಎಂದು ನೊಂದುಕೊಳ್ಳುತ್ತಾಳೆ. ಛೆ, ನಿನ್ನೆ ಅಷ್ಟೇ ಮದುವೆಯಲ್ಲಿ ನೋಡಿದ್ದು, ಆದರೆ ಇವತ್ತು ಅವರೇ ಇಲ್ಲ. ಈ ವಿಧಿ ಯಾಕಿಷ್ಟು ಕ್ರೂರ? ಪಾಪ ಪ್ರಾಚಿ ಅವರು ಅದೆಷ್ಟು ನೊಂದುಕೊಂಡರೋ. ಆಕೆ ಒಂದು ಹನಿ ಕಣ್ಣೀರಾಕಲಿಲ್ಲ. ಆಗಿ ಹೋಗಿರೋದನ್ನು ಬದಲಾಯಿಸಲು ಸಾಧ್ಯವಿಲ್ಲ ಎಂಬ ಸತ್ಯವನ್ನು ಆಕೆ ಒಪ್ಪಿಕೊಂಡಂತೆ ಇತ್ತು. ಇಲ್ಲ, ಅವ್ರ ಮನಸ್ಸಿನಲ್ಲಿ ಕೊರಗುತ್ತಿರಬಹುದೇನೋ. ದೀಪು ಮತ್ತು ನಿಶು ಒಮ್ಮೆ ಪ್ರಾಚಿ ಮನೆಗೆ ಹೋಗೋಣವೆಂದು ಕೇಳಿಕೊಂಡರೂ ಗ್ರಂಥ್ ಬೇಡ ಎಂದವ ದೀಪುಗೆ ನಾಳೆ ಮ್ಯಾಥ್ಸ್ ಎಕ್ಸಾಮ್ ಇದ್ದಿದ್ದರಿಂದ ನಿಶುವಿಗೆ ಪ್ರಿಪೇರ್ ಮಾಡುವಂತೆ ಹೇಳಿ ಹೋಗುತ್ತಾನೆ. ಕಾಲಕ್ಕೆ ಎಲ್ಲವನ್ನೂ ಮರೆಸುವ ಶಕ್ತಿ ಇದೆ. ಅಂತೆಯೇ ಘಟನೆ ನಡೆದು ಹದಿನೈದು ದಿನದಲ್ಲಿ ಪ್ರಾಚಿ ಮೊದಲಿನಂತೆ ಆಫೀಸ್ ಬ್ಯುಸಿಯಾಗಿದ್ದರೆ ದುಷ್ ಕೂಡ ಅಲ್ಲಿಂದಲೇ ಆಫೀಸಿಗೆ ಬರುತ್ತಿದ್ದ. ದೀಪು ಎಕ್ಸಾಮ್ಸ್ ಮುಗಿದು ಅವಳಿಷ್ಟದ ಡ್ರಾಯಿಂಗ್ ಕ್ಲಾಸಲ್ಲಿ ವ್ಯಸ್ತಳಾಗಿದ್ದರೆ ರವಿಕಾಂತ್ ಅದೇ ದಿನಚರಿ. ಗ್ರಂಥ್ ಮರಳಿ ಆಫೀಸ್ ಹೋಗುತ್ತಿದ್ದ. ನಿಶು ಅಲ್ಲಿಯೇ ಇದ್ದಳು. ಅಜ್ಜ ಅಜ್ಜಿಯೊಂದಿಗೆ ಹರಟುತ್ತಾ, ಗ್ರಂಥ್ ಇಷ್ಟವಾದ ತಿಂಡಿ ಅಡುಗೆ ಮಾಡುತ್ತಾ, ಅವನೊಂದಿಗೆ ಹಿತಮಿತವಾಗಿ ಬೆರೆಯುತ್ತಾ ಖುಷಿಯಾಗಿದ್ದಳು. ಇನ್ನೆರಡು ದಿನದಲ್ಲಿ ಸಾಕ್ಷಿ ನಿರಂಜನ್ ನಿಶ್ಚಿತಾರ್ಥ ಇದ್ದರೆ ಅದರ ಮಾರನೇ ದಿನವೇ ಗ್ರಂಥ್ ನಿಶುಳಿಗೆ ಕೊಟ್ಟ ಮಾತಿನಂತೆ ನರಸಿಂಹನ ವಿರುದ್ಧ ದೊಡ್ಡ ಹೆಜ್ಜೆಯನ್ನೇ ಇಡುವವನಿದ್ದ. ಮಾಧವಿಯು ಈ ಬಾರಿ ನಿಶುಳನ್ನು ಗ್ರಂಥ್ ಮನೆಯಿಂದ ಶಾಶ್ವತವಾಗಿ ಓಡಿಸಲು ಎಲ್ಲ ಸಿದ್ಧತೆ ಮಾಡಿಕೊಂಡಿದ್ದಳು. ಮಾಧವಿ ತನ್ನ ಬ್ಯಾಗ್ ಪ್ಯಾಕ್ ಮಾಡುತ್ತಿದ್ದರೆ ರವಿಕಾಂತ್ ಎಲ್ಲಿಗೆ ಎಂಬಂತೆ ಪ್ರಶ್ನಿಸುತ್ತಾರೆ. ನಾನು ನನ್ನ ಮನ ಮಗನ ಮನೆಗೆ ಹೋಗ್ತಿದ್ದೀನಿ. ಪ್ರಾಚಿ ದುಷ್ ಈಗಷ್ಟೇ ಖುಷಿಯಾಗಿದ್ದಾರೆ. ಅಲ್ಲಿ ನೀನು ಹೋಗಿ ಮಾಡೋಕೇನಿದೆ? ಸುಮ್ಮನೆ ಇಲ್ಲೇ ಇರೋದು ಕಲಿ. ನಾನು ಹೇಳಿದ್ದು ಗ್ರಂಥ್ ಮನೆಗೆ. ಓ, ನಿನಗಿನ್ನೊಬ್ಬ ಮಗ ಇದ್ದಾನೆ ಅಂತ ಈಗ ನೆನಪಾಯ್ತಾ? ಅದು ಸರಿ, ಗ್ರಂಥ್ ಮನೆಗೆ ಯಾಕೆ? ಹೋಗಿ ಬರೋದಕ್ಕೆ ಇಷ್ಟು ಬಟ್ಟೆ ಬೇಕಾ? ಒಂದು ವಾರದ ಮಟ್ಟಿಗೆ ಇರೋದಕ್ಕೆ ಹೋಗ್ತಿರೋದು. ಅದೇ ಯಾಕೆ? ನನ್ನ ಮಗನ ಮನೆ ನನ್ನಿಷ್ಟ. ಯಾರೂ ಸಂಬಂಧ ಇಲ್ಲದೆ ಇರೋ ಬಿಕಾರಿಗಳೆಲ್ಲ ನನ್ನ ಮಗನ ಮನೆಯಲ್ಲಿ ಜಾಂಡ ಊರ್ಬೋದು. ನಾನು ಮಾತ್ರ ಹೋಗ್ತೀನಿ ಅಂದರೆ ನೂರು ಪ್ರಶ್ನೆ ಕೇಳ್ತೀರಾ? ರವಿಕಾಂತ್ ಕ್ಷಣ ಯೋಚಿಸಿ ಅರ್ಥ ಮಾಡಿಕೊಂಡವರು ಮಾಧವಿ ಚೀರಿದ್ದರು. ಹುಷ್, ಇನ್ನು ಒಂದೇ ಒಂದು ಮಾತು ನಿಮ್ಮ ಬಾಯಿಂದ ಬರಬಾರ್ದು. ಇದನ್ನೇನಾ ನೀವು ಸಂಸ್ಕಾರ ಮಣ್ಣು ಮಸಿ ಅಂತ ಭಾಷಣ ಬಿಗಿಯೋದು? ಏನ್ರಿ ಇದೆ ನಿಮ್ಮ ಮನಸ್ಸಿನಲ್ಲಿ? ಒಂದು ರಾತ್ರಿ ಮದುವೆ ಆಗದೇ ಇರೋ ಹುಡುಗ ಹುಡುಗಿ ಜೊತೆಯಲ್ಲಿದ್ದರೆ ಸಾವಿರ ಬಾರಿ ನಮ್ಮ ಮಧ್ಯೆ ಏನೂ ನಡೆದಿಲ್ಲ ಅಂತ ಬಾಯಿ ಬಡ್ಕೊಂಡ್ರೂ ನಂಬೋದಿಲ್ಲ.
ಈ ಸಮಾಜ. ಹಾಗಿರುವಾಗ ತಿಂಗಳುಗಟ್ಟಲೆ ಸಂಸಾರ ಮಾಡೋದಕ್ಕೆ ಬಿಟ್ಟಿದ್ದೀರಲ್ಲ, ನಿಮಗೆ ಸ್ವಲ್ಪನೂ ಏನೂ ಅನ್ನಿಸೋದಿಲ್ವಾ? ನಮ್ಮ ದೃಷ್ಟಿ ಸರಿಯಾಗಿದ್ರೆ ಸಾಕು, ಒಳ್ಳೆ ಮನಸ್ಸು ಮುಖ್ಯ, ಅದು ನಿನಗಿಲ್ವಲ್ಲ? ಓ ಬಂದರು ಉಪದೇಶ ಹೇಳೋದಕ್ಕೆ. ಇದನ್ನು ಜನಕ್ಕೆ ಹೇಳಿದ್ರೆ ನಗಾಡ್ತಾರಷ್ಟೆ. ಪ್ರಾಯದ ಹುಡುಗ ಹುಡುಗಿ ಜೊತೇಲಿದ್ದಾಗ ನಡೆಯೋದು ತಪ್ಪೇ ಹೊರತು ಭಜನಾ ಕಾರ್ಯಕ್ರಮ ಅಲ್ಲ ಅಂತ ಇಡೀ ಸಮಾಜವೇ ತಿಳಿದಿದೆ. ಒಂದು ಮಾತು ಹೇಳ್ತೀನಿ, ಸಾಧ್ಯ ಆದರೆ ಮಾಡಿ ತೋರಿಸಿ, ನಿಮ್ಮ ಮಾತನ್ನು ಒಪ್ಪುತ್ತೇನೆ. ರವಿಕಾಂತ್ ಧೈರ್ಯದಿಂದ ಸರಿ ಹೇಳು ಏನದು ಎಂದಿದ್ದರು. ಆ ನಿಮ್ಮ ತಂಗಿ ಮಗಳಿಗೆ ಒಂದು ಒಳ್ಳೆ ಸಂಸ್ಕಾರವಂತ ಮನೆಯಿಂದ ಹುಡುಗನ್ನ ನೋಡಿ ಅವನತ್ರ ಇಬ್ಬರು ಜೊತೆಗಿದ್ದ ಸಂಗತಿ ಎಲ್ಲಾನು ಹೇಳಿ, ಹಾಗೆ ನನ್ನತ್ರ ಮಾಡಿದ್ರಲ್ಲ ಮನಸ್ಸು ಸಮಾಜ ಆ ಉಪದೇಶನೂ ಹೇಳಿ ಅವನು ಒಪ್ಪಿದ್ರೆ ನಾನು ನನ್ನ ಮಾತನ್ನೇ ಬದಲಾಯಿಸಿಕೊಳ್ತೀನಿ. ಹೇಳ್ರಿ, ಸಾಧ್ಯವಾಗುತ್ತಾ ನಿಮ್ಮಿಂದ ಎಂದಿದ್ದಳು. ರವಿಕಾಂತ್ ಮರು ಯೋಚಿಸದೆ ಸರಿ ನೋಡ್ತಿರು, ನೀನು ಹಾಕಿದ ಷರತ್ತಿನಲ್ಲಿ ಗೆದ್ದು ನಿನ್ನ ಮನಸ್ಸು ಅದೆಷ್ಟು ಕೊಳಕು ಅನ್ನೋದನ್ನು ನಿರೂಪಿಸ್ತೀನಿ. ಸರಿ ಹಾಗಿದ್ರೆ ನಾನು ಅಲ್ಲಿವರೆಗೂ ಗ್ರಂಥ್ ಮನೆಯಲ್ಲಿ ಇರ್ತೀನಿ ಎಂದವಳು ಗೆಲುವಿನ ನಗೆ ಬೀರಿದ್ದಳು. ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿ ಹೊಡೆಯುವಂತೆ. ಒಂದು ಹುಡುಗ ಒಪ್ಪಿದ್ರೆ ನಿಶು ಗ್ರಂಥ್ ಬಾಳಿನಿಂದ ತೊಲಗ್ತಾಳೆ, ಇನ್ನೊಂದು ಹುಡುಗ ಸೆಟ್ ಆಗದೆ ಹೋದರೆ ನಿಶು ಹೆಸರಿಗೆ ದೊಡ್ಡ ಕಳಂಕವನ್ನೇ ಅಂಟಿಸಿದಂತೆ ಆಗುತ್ತದೆ. ಮುಂದುವರಿಯುವುದು.